ಸರ್, ಇಲ್ಲ, ಎಲ್ಲ ಮನೆಗಳಿಗೆ
ಎಲ್ಲ ಮನೆಗಳಿಗೆ 180 ಪೂರಾ ಮನೆಗಳಿಗೆ ಮುಟ್ಟಾವ.
ಇವು ಮೊದಲಿನ ಇದರ ಪ್ರಕಾರ ಮಾಡ್ಯಾರ ಅವರು ಎಸ್ಟಿಮೇಟ್.
ಯಾಕಂದ್ರೆ 80 ಡಬಲ್ ಹೆಚ್ಚಾಯ್ತು ಸರ್ ಇಲ್ಲಿ.
ಡಬಲ್ ಯಾಕೆ ಆಗಿದೆ?
ಅದೇ ಮನೆ ಅವಲ್ಲ ಸರ್.
ಇಲ್ಲ, ಸರ್ವೆ ಜಾಸ್ತಿ ಮಾಡಿಲ್ಲ.
ಅದು ಮೊದಲು ಏನದ IMS ಇದ್ದಿನ ಪ್ರಕಾರ ಮಾಡ್ಯಾರ.
ಆಮೇಲೆ ಸುಭಾಸು, ಈ JJM system ಅವ ಪೈಲೆ ಬರ್ತಾರ, ಗ್ರಾಮ ಸಭಾ ಮಾಡ್ತಾರ, ಎಲ್ಲ ಮಾಡ್ಯಾರ.
ಇವು ಮನೆಗಳು 2011. ಹಾಂ, ಮೊದಲು ಮಾಡ್ಯಾರ.
ಮಾಡಿಲ್ಲ.
ಇಲ್ಲಿ ಮೊದಲು ಬಿಫೋರ್ ಮಾಡ್ಯಾರಲ್ಲ,
ನಾವು ಮಾಡಿದ ಗೊತ್ತಿಲ್ಲ ಸರ್, ಮಾಡ್ಯಾರ ಸರ್.
ಬಿಫೋರ್ ನಾವು ಕೆಲಸ ಮಾಡಿ ಚಾಲು ಮಾಡೋದಕ್ಕಿಂತ ಮೊದಲು ಮಾಡಿದೇವ್ರಿ.
ರಾತ್ರಿ ಮಾಡಿರಿ, ಪಟ್ಟೆ ಪಟ್ಟೆ ಮಾಡಿರಿ.
10 ಮಂದಿ ಕಮಿಟಿ ಮಾಡ್ಯಾರ.
ಹ್ಮ್
ಕಮಿಟಿ ಮಾಡಿ ಸ್ಟಾರ್ಟ್ ಮಾಡ್ಯಾರ ಸರ್, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ರಿಕ್ವೆಸ್ಟ್, ಈಗ ನಮ್ಮಲ್ಲಿ ಮಾಂಜರ ರಿವರ್ ಅದ ಸರ್, ಅದ್ರದ್ದು ಒಂದು ಲಿಫ್ಟ್ ಇರಿಗೇಷನ್ ಮಾಡಿ ನಮ್ಮ ಪಂಚಾಯತ್ ಒಂದು
ಹ್ಮ್ ಅರೆ ಮಾಂದ್ರ ನೀರಿಲ್ಲಪ್ಪ, ಮಾಂದ್ರ ನೀರು ನಾನು ಅವರಾದ ಮಾಡಿದೀನ, ಜನವರಿಂದ ಮಾಂದ್ರ ನೀರೇ ಇಲ್ಲ. ದೊಡ್ಡ ದೊಡ್ಡ ನಾವೇ ಮಾಡ್ತೀವಿ. ಹೀಗಾಗಿ Marwadi to Marajwadi cross BT road ಈ ನಾವು ಮಾಡ್ಬೇಕು. ನಾವು ಮಾಡಿದೀವಿ ಇಲ್ಲ?
ಏ ದಮ್ಗೆ ಸರ್.
ಹಾ ಹಾ ಮಾರವಾಡಿ. ಆಮೇಲೆ ಸ್ಕೂಲ್ ಬಿಲ್ಡಿಂಗ್ ನಾವೇ ಮಾಡ್ಬೇಕು. ಮಹಾದೇವ್ ಮಂದಿರ್ ಸಮುದಾಯ ಭವನ್ ನಾವೇ ಮಾಡ್ಬೇಕು. ವಿಲೇಜ್ ಟು ಜಮ್ಗಿ ರೋಡ್ ನಾವೇ, ಡ್ರೈನ್ ಅವರು ಮಾಡ್ಬೇಕು. TC ಕರ್ಬರಿ ಅವರೇ ಏನ್ ಪ್ರಾಬ್ಲಮ್ 10 ನಿಮಿಷ ಮಾತಾಡೋಣ, ಒಂದು ಅವ್ರ ಮಾಹಿತಿ ಕೊಡ್ತಾರೆ. MLA ಬಂದ್ರೆ ಈ ಭಗಮ ಮಂದಿರ್ ಸಮುದಾಯ ಮಾಡ್ಬಿಡ್ತೀನಿ. ವಾಟರ್ ಪ್ರಾಬ್ಲಮ್, ಈ ವಾಟರ್ ಪ್ರಾಬ್ಲಮ್ ಸುಭಾಸು, ವಾಟರ್ ಪ್ರಾಬ್ಲಮ್ ಏನಿದೆ ಇಲ್ಲಿ? ಯಾವ ಎಷ್ಟು ಇದು ಕನೆಕ್ಷನ್?
260 ಅವ ಸರ್.
ಟೋಟಲ್ ಕನೆಕ್ಷನ್ ಎಷ್ಟು ಊರಿನಲ್ಲಿ?
185 ಇವೆ ಸರ್. ಅದು 185 ಅವ ಸರ್ ಕನೆಕ್ಷನ್.
185 ಕನೆಕ್ಷನ್ ಅವ. ಎಷ್ಟು ಮಂದಿ ತೃಪ್ತಿ ಇಲ್ಲ. ಇಲ್ಲಿ ಹೆಣ್ಮಕ್ಳು ಬಂದಾರ, ಎಲ್ಲ ಬಂದಾರ. ಊರಿನ ಏನ್ ವ್ಯವಸ್ಥೆ ಇದೆ? ಇಲ್ಲ ಅಂದ್ರೆ ಹೆಚ್ಚುವರಿ ಮಾಡ್ಕೊಡ್ರಿ. ಅವರ ಓಪನ್ ಅಲ್ಲಿ ಆಗ್ಬೇಕು ಇತ್ತು, ದೊಡ್ಡ ಓಪನ್ ಅಲ್ಲಿ ಮಾಡಿಲ್ಲ.
ಓಪನ್ ಮೇಲೆ ಇಲ್ಲ ಸರ್.
ಓಪನ್ ತಮ್ಮ ಹೇಳಿದ್ರಿ, ನಾವು ಮಾಡಿಲ್ಲ, ನೀನ್ ಮಾಡ್ಲಿ ಮಾಡಕ್ ಬರ್ತ್ರಿ, ಕಳ್ತ್ರಿ, ಪ್ರಪೋಸಲ್ ಕಳ್ತ್ರಿ.
ಪ್ರಪೋಸಲ್ ಕಳಿಸ್ತೀವಿ.
ಅವ್ರೇನಿದೆ, ಊರಿದ್ರೆ ಸೋರ್ಸ್ ಆಗತ್ತೆ. ನಾಳೆ ಬೋರ್ ಯಾವಾಗ ಬಂದಾಗತ್ತೆ ಹೇಳಕ್ಕಾಗಲ್ಲ. ಅದಕ್ಕಾಗಿ ಒಂದು JJM ಪೂರ್ತಿ ಆಗಿದೆ ಕನೆಕ್ಷನ್.
ನಾವು ಕನೆಕ್ಷನ್ ಪೂರ ಆಗ್ಯಾವ ಸರ್, ಮತ್ತೆ 100 ಹೆಚ್ಚಾಗ್ಯಾವ ರೀ.
ಕನೆಕ್ಷನ್ ಆಗ್ಯಾವ ಸರ್. 260 ಆಗ್ಯಾವ ಸರ್. 185 ಇದ್ದು 260 ಕನೆಕ್ಷನ್ ಕೊಡ್ತಿದ್ದೇವೆ.
80 ಕನೆಕ್ಷನ್ ಹೆಚ್ಚಾಗ್ಯಾವ.
ಅಡಿಷನಲ್ ಮಾಡ್ಕೊಡ್ತೀನಿ ನಾ,
ಇಲ್ಲ ಸರ್, ಮಾಡಿದೇವಲ್ರಿ.
ಅಡಿಷನಲ್ ಮಾಡ್ಕೊಡ್ತೀನಿ ಮುಂದೆ. ಆಮೇಲೆ ಓಪನ್ ವೆಲ್ ಬಿ ಕಳ್ತ್ರಿ. ಈ ಎಂದ ಊರಿಗೆ ಓಪನ್ ವೆಲ್ ಬೇಕು, ಜಾಗ ಕೊಡ್ಬೇಕು.
ಜಾಗ ಕೊಟ್ಟರೆ ನಾವು ಪ್ರಪೋಸಲ್ ಬಂದಿಲ್ಲ ಮತ್ತೆ
ಹಾ.
ಸರ್, ಒಂದೇ 160.